ಚಿಂತಾಮಣಿ ನಗರಸಭೆಯಲ್ಲಿ ಖಾಲಿಯಿದ್ದ ಹದಿನೆಂಟನೇ ವಾರ್ಡ್ ಕೀರ್ತಿನಗರ ಕ್ಷೇತ್ರದ ಉಪಚುನಾವಣೆಯು ಶಾಂತಿಯುತವಾಗಿ ನಡೆದು ಶೇಕಡಾ ಎಪ್ಪತ್ಮೂರು ಪಾಯಿಂಟ್ ಒಂಬತ್ತು ಎರಡರಷ್ಟು ಮತದಾನವಾಗಿದೆ. ಸಾಮಾನ್ಯ ವರ್ಗಕ್ಕೆ ಮೀಸಲಾದ ಕ್ಷೇತ್ರದಿಂದ ಕಾಂಗ್ರೆಸ್ನ ಮಹಮ್ಮದ್ ಶಫೀಕ್, ಜೆಡಿಎಸ್ನಿಂದ ಮುನಾವರ್ ಪಾಷಾ ಹಾಗೂ ಬಿಜೆಪಿಯ ಸೂರ್ಯಪ್ರಕಾಶ್ ಸ್ಪರ್ಧೆ ಮಾಡಿದ್ದಾರೆ. ಕ್ಷೇತ್ರದಲ್ಲಿ ಒಟ್ಟಾರೆ ಸಾವಿರದ ಎಂಟುನೂರ ಎಪ್ಪತ್ತೆರಡು ಮತದಾರರಿದ್ದು ನಗರದ ಎಪಿಎಂಸಿ ಯಾರ್ಡ್ನಲ್ಲಿ ಎರಡು ಮತಗಟ್ಟೆಗಳನ್ನು ತೆರೆಯಲಾಗಿತ್ತು. ಬೆಳಗ್ಗೆ ಮಂದಗತಿಯಲ್ಲಿ ಆರಂಭವಾದ ಮತದಾನ ಮಧ್ಯಾಹ್ನ ಬಿಸಿಲೇರ್ತಾ ಇದ್ದಂತೆ ಚುರುಕುಗೊಂಡಿತು. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಶಾಂತಿಯುತವಾಗಿ ಮತದಾನವನ್ನ ನಡೆಸಲಾಯಿತು. ಸಾವಿರದ ಎಂಟುನೂರ ಇಪ್ಪತ್ತೆರಡು ಮತದಾರರಲ್ಲಿ ಸಾವಿರದ ಮುನ್ನೂರ ನಲವತ್ತೇಳು ಮತದಾರರು ತಮ್ಮ ಹಕ್ಕನ್ನ ಚಲಾಯಿಸಿದ್ದಾರೆ. ಇನ್ನು ಚುನಾವಣಾ ಅಧಿಕಾರಿ ಸವಿತಾ ಮತಗಟ್ಟೆಗಳಿಗೆ ಭೇಟಿಯನ್ನ ನೀಡಿದರು. ಚುನಾವಣೆಯ ಮೇಲುಸ್ತುವಾರಿ ವಹಿಸಿದ್ರು. ಹಾಗೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಸಹ ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡಿದ್ರು. ಸೂಕ್ತ ಬಂದೋಬಸ್ತ್ ಸಹ ಏರ್ಪಾಡು ಮಾಡಿದ್ರು. ಈ ಕ್ಷೇತ್ರದಿಂದ ಜಯಗಳಿಸಿದ್ದ ಸದಸ್ಯ ಅನರ್ಹತೆ ಕಾರದ ಸದಸ್ಯತ್ವವನ್ನ ಕಳೆದುಕೊಂಡಿದ್ದರಿಂದ ಸ್ಥಾನ ಖಾಲಿಯಾಗಿದ್ದು ಉಪಚುನಾವಣೆಯನ್ನ ನಡೆಸಲಾಗಿದೆ. ಡಿಸೆಂಬರ್ ಮೂವತ್ತರಂದು ಶನಿವಾರ ಮತ ಎಣಿಕೆ ಕಾರ್ಯ ನಡೆಯಲಿದೆ.
ಚಿಂತಾಮಣಿ ನಗರಸಭೆಯ ಕೀರ್ತಿನಗರ ವಾರ್ಡಿಗೆ ಸಂಬಂಧಿಸಿದ ಉಪಚುನಾವಣೆಯಲ್ಲಿ ಇಂದು ಆ, ನಗರದ ಎ ಪಿ ಎಂ ಸಿ ವಾರ್ಡ್ನಲ್ಲಿ ಎರಡು ಮತಗಟ್ಟೆಗಳಲ್ಲಿ ಮತದಾನವನ್ನು ನಡೆಸಲಾಗಿದೆ. ಸೊ ಇಂದಿನ ಅಂಕಿಅಂಶಗಳ ಪ್ರಕಾರ ಆ, ಮತಗಟ್ಟೆ ಸಂಖ್ಯೆ ಮೂವತ್ತೇಳರಲ್ಲಿ ಒಟ್ಟು ಮುನ್ನೂರ ಅರವತ್ತೆಂಟು ಪುರುಷರು, ಮುನ್ನೂರ ಅರವತ್ತೆಂಟು ಮಹಿಳೆಯರು ಹಾಗೂ ಇತರೆ ಒಬ್ಬರು ಸೇರಿ ಒಟ್ಟು ಏಳ್ನೂರ ಮೂವತ್ತೇಳು ಮತ ಚಲಾವಣೆಯಾಗಿದೆ. ಸೊ ಶೇಕಡ ಎಪ್ಪತ್ತೆರಡು ಪಾಯಿಂಟ್ ಅರವತ್ತೊಂದು ಮೂವತ್ತ ಏಳನೇ ಮತಗಟ್ಟೆಗೆ ಸಂಬಂಧಪಟ್ಟ ಹಾಗೆ. ಹಾಗೆ ಮುತ್ತ ಮೂವತ್ತೆಂಟನೇ ಮತಗಟ್ಟೆಗೆ ಸಂಬಂಧಪಟ್ಟ ಹಾಗೆ ಮುನ್ನೂರ ಹದಿನೇಳು ಪುರುಷರು, ಇನ್ನೂರ ತೊಂಬತ್ಮೂರು ಮಹಿಳೆಯರು ಸೇರಿದಂತೆ ಒಟ್ಟು ಆರುನೂರ ಹತ್ತು ಮತಗಳು ಚಲಾವಣೆಯಾಗಿದೆ. ಸೊ ಈ ಪೋಲಿಂಗ್ ಬೂತ್ನಲ್ಲಿ ಶೇಕಡ ಎಪ್ಪತ್ತೈದು ಪಾಯಿಂಟ್ ಐವತ್ತೊಂಬತ್ತರಷ್ಟು ಮತದಾನ ಆಗಿದೆ. ಟೋಟಲ್ ಒಟ್ಟಾರೆಯಾಗಿ ಇಡೀ ವಾರ್ಡಿಗೆ ಸಂಬಂಧಪಟ್ಟ ಹಾಗೆ ಆರುನೂರ ಎಂಬತ್ತೈದು ಪುರುಷ ಮ- ಮತದಾರರು ಮತ್ತು ಆರುನೂರ ಅರವತ್ತೊಂದು ಮಹಿಳೆಯರು ಪ್ಲಸ್ ಒಬ್ಬ ಇತರೆ ಆ, ಮತದಾರರು ಸೇರಿ ಒಟ್ಟು ಸಾವಿರದ ಮುನ್ನೂರ ನಲವತ್ತ ಏಳು ಮತದಾರರು ಮತ ಚಲಾವಣೆ ಮಾಡಿದ್ದಾರೆ. ಒಟ್ಟಾರೆಯಾಗಿ ಶೇಕಡ ಎಪ್ಪತ್ತ ಮೂರು ಪಾಯಿಂಟ್ ತೊಂಬತ್ತ ಮೂರರಷ್ಟು ಮತ ಚಲಾವಣೆ ಆಗಿದೆ.